ಸರ್ ನಮ್ಮ ಹತ್ರ ಮಷಿನರಿ ಸಿಗೋದು ನಿಮಗೆ paper plate use and throw paper plate ready ಮಾಡುವಂಥ ಮಷಿನ್ಸು ಸರ್. ಮಹಿಳೆಯರಾಯಿತು, ಪುರುಷರಾಯಿತು, ಇವೆಲ್ಲ ಮಾಡ್ಕೋಬೋದು ಸರ್.
ಹಾಂ ಸರ್.
ಮನೆಯಲ್ಲೇ ಇಟ್ಕೊಂಡೆ ಪಂಚ್ ಮಾಡಿ ರೆಡಿ ಮಾಡಿ ಪ್ಯಾಕ್ ಮಾಡಿ ಮಾರ್ಕೆಟಲ್ಲಿ ಕೊಟ್ಟರೆ ಸಾಕು.
ಓಕೆ.
ಮನೆ ಕರೆಂಟಿಗೆ ಹೋಗುತ್ತೆ ಸರ್ ಇದು. ರನ್ ಆಫ್ ಮನೆ ಕರೆಂಟಿಗೆ ಯೂಸ್ ಆಗುತ್ತೆ ಎಲ್ಲ. ಇವಾಗ ನೋಡ್ತಾ ಇರ್ಬೋದು, ಈ ಥರ ಪಂಚ್ ಆಗ್ತಾ ಇದೆ.
ಹ್ಞೂ ಅದು ಓಕೆ Okay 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 ಹಾಂ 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 ಓಕೆ.
ಸೊ ಇದು ಪಂಚ್ ಆಗಿ ಇದು ಮಾರ್ಕೆಟಿಂಗ್ ಸೇಲ್ ಆಗುತ್ತೆ. so ಇದು ಏನು ಈಸಿ ಇದೆ ಸರ್, ಏನಿಲ್ಲ. ಇವಾಗ ನೋಡ್ತಿದ್ದೀರಾ, ಈ ಮೇಡಮ್ ಅವರೇ ಮಹಿಳೆಯರು ಮಾಡ್ತಾ ಇದ್ರು, ಇವಾಗ ಹಾಕ್ತಾ ಇದ್ದಾರೆ, ಬಟನ್ ಹೊಡಿತಿದ್ದಾರೆ, ಹಾಕ್ತಾ ಇದ್ದಾರೆ, ಇಷ್ಟೇ.
ಹೌದು ಹೌದು ಹೌದು. ಈ ರಾ ಮೆಟೀರಿಯಲ್ ಎಲ್ಲ ನೀವೇ ಕೊಡ್ತೀರಾ? ಸಿಗುತ್ತೆ?
ಹೌದು ಹೌದು, ರಾ ಮಟೀರಿಯಲ್ ನಾವೇ ಕೊಡ್ತೀವಿ ಸರ್. ನೋಡ್ಬೋದು ಇವೆಲ್ಲ ಡಿಸೈನ್ಸ್ಗಳು, ಇವೆಲ್ಲ ಡೆಮೋಸ್ಗಳು, ಡಿಸೈನ್ಗಳು, ಈ ತರ ಡಿಸೈನ್ಸ್ಗಳು ನಮ್ಗೆ ಸಿಗ್ತವೆ.
ಓಕೆ ಓಕೆ
ರಾ ಮೆಟೀರಿಯಲ್ ಕೂಡ ಈ ಡಿಸೈನ್ಗೆ ಈ ರಾ ಮೆಟೀರಿಯಲ್ ಇದಾವೆ.
ಓಕೆ
ಸೊ ಆ ಬಂದ್ಬಿಟ್ಟು ನಿಮಗೆಲ್ಲ ರೆಡಿ ಈ ತರ.
ಓಕೆ ಹ್ಞೂ ಓಕೆ ಈ ತಿ
ಸೊ ಇದು ಕಲರ್ ಕಲರ್ ಮಾಲು ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನಾವು. ಸೊ ಈ ತರ ಓಪನ್ ಇರುತ್ತೆ ನೋಡಿ. ಇವಾಗ ಇಟ್ಟೆ ಅಲ್ಲಿ ರೆಡಿ.
ಓ ರೆಡಿ ಆಗೋಯ್ತು.
ಹಾ ರೆಡಿ ನೋಡಿ, ಇದನ್ನು ನೋಡಿ ಯಾವ ತರ ಆಗತ್ತಂತ.
ಓಕೆ ಹಾಂ ಓಕೆ ಓ ಓಕೆ
ಇಷ್ಟೇ ಇರೋದು ಕೆಲಸ. ಡ್ರೈ ಫ್ರೂಟ್ಸ್ ಆಯ್ತು, ಆಮೇಲೆ ಮಸಾಲೆ ಐಟಮ್ಸ್ ಆಯ್ತು, ಇದೇ ಮಷೀನಲ್ಲಿ ಪ್ಯಾಕಿಂಗ್ ಕೂಡ ಆಗುತ್ತೆ.
ಹ್ಞೂ
ಒಂದೇ ಮಷೀನಲ್ಲಿ ಆಲ್ ಇನ್ ಒನ್ ಮಾಡ್ಕೋಬಹುದು.
ಓಕೆ ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಫ್ಯಾಕ್ಟ್ರಿ ನೇಮ್ ಏನು ಹೇಳಿ ಸರ್?
ಸರ್ ನಮ್ಮ ಫ್ಯಾಕ್ಟ್ರಿ ನೇಮ್ ಪ್ರಿನ್ಸ್ ಎಂಟರ್ಪ್ರೈಸ್ ಅಂತ.
ಓಕೆ
ಪ್ರಿನ್ಸ್ ಎಂಟರ್ಪ್ರೈಸ್ ಮತ್ತು ಪ್ರಿನ್ಸ್ ಮಷಿನರಿ ಇವೆಲ್ಲ ನಮ್ಮದೇ, ಎರಡೂ ನಮ್ಮದೇ ಸರ್.
ಓಕೆ ಓಕೆ ಪ್ಲೇಸಲ್ಲಿದ್ದೀವಿ.
ಹುಬ್ಬಳ್ಳಿಯಲ್ಲಿ ಓಲ್ಡ್ ಹುಬ್ಬಳ್ಳಿ ಜನ್ನತ್ ನಗರ್ ಲಿಂಬುವಾಲ ಬಗೀಚ ಅಂತ ಇದು ನಮ್ಮದೊಂದು ದೊಡ್ಡ ಬ್ರ್ಯಾಂಚ್ ಇದೆ.
ಹ್ಞೂ ಹ್ಞೂ
ಸೊ ಮ್ಯಾನುಫ್ಯಾಕ್ಚರ್ ಯೂನಿಟ್ ಅಂತೀವಿ, ದೊಡ್ಡ ಫ್ಯಾಕ್ಟ್ರೀಸ್ ಅಲ್ಲಿ ಬಂದಿದ್ದೀರಾ ನೀವು.
ಓಕೆ ಓಕೆ ಓಕೆ
ಸೊ ನಾವು ಸ್ಪೆಷಲ್ ಇದರಲ್ಲಿ ಏನು ಯೂಸ್ ಮಾಡ್ತೀವೋ, ಸೊ ಏನು ನಾವು ಸೇಲ್ಸ್ ಮಾಡ್ತೀವೋ ಅದ್ರ ಬಗ್ಗೆ ನಿಮಗೆಲ್ಲ ಹೇಳ್ಕೊಡ್ತೀನಿ
ಹಾಂ ಓಕೆ ಸರ್. ಏನೇನೆಲ್ಲ ಮಿಷಿನರೀಸ್ ನಿಮ್ಮ ಹತ್ರ ಸಿಗುತ್ತೆ ಸರ್?
ಸರ್. ನಮ್ಮ ಹತ್ರ ಮಷಿನರಿ ಸಿಗೋದು ನಿಮಗೆ paper plate use and throw paper plate ready ಮಾಡುವಂಥ ಮಷಿನ್ಸು ಆಯಿತು, ಮತ್ತು ಕರ್ಪೂರ ಮಾಡುವಂಥ ಮಷಿನ್ಸ್ಗಳೈತಿ, ಆ ಆಯಿಲ್ ತೆಗೆಯುವಂಥ ಮಷಿನ್ಸ್ ಆಯಿತು, ಆಮೇಲೆ ನಿಮಗೆ ಸ್ಕ್ರಬ್ಬರು, ರೋಟಿ ಗಿಟಿ ಹಲವಾರುಗಳು ಮಷಿನ್ ಇದ್ದಾವೆ.
ಹ್ಞೂ ಹ್ಞೂ ಓಕೆ
ನೀವು ಕೇಳೋದೇನು, ನಾವು ಮಾಡಿಕೊಡೋದೇನು ಒಂದೇ.
ಓಕೆ ಓಕೆ ಸರ್, ನಮಗೆ ಪೇಪರ್ ಪ್ಲೇಟ್ ಮಿಷಿನ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಹಾಂ ಸರ್, ಸ್ಪೆಷಲಿ ನಮ್ಮ ಪೇಪರ್ ಪ್ಲೇಟ್ ಮಷಿನರಿ ನಾವು ಸ್ಪೆಷಲಿ ಅದರಲ್ಲಿ ಇರೋದು.
ಓಕೆ
ಸೊ ಅದು ಮಷಿನ್ ನಿಮ್ಗೆ ಯಾವ ಥರ ಮಾಡ್ತೀವಿ, ಯಾವ ಥರ ಎಲ್ಲ ಅದರಲ್ಲಿ ಏನೇನು ವರ್ಕ್ ಆಗುತ್ತೆ ಅಂತ ನಿಮಗೊಂದು ತೋರಿಸ್ಕೊಡ್ತೀನಿ.
ಓಕೆ
ಇನ್ನೊಂದು ರಾ ಮಟೀರಿಯಲ್ ಗಿಮೆಟೀರಿಯಲ್ ಎಲ್ಲ ನಮ್ಮ ಹತ್ರ ಸ್ಟಾಕ್ ಇರುತ್ತೆ, ಯಾವ ಯಾವ ಸ್ಟಾಕ್ ಇರುತ್ತೆ, ಹೆಂಗೆ ಹೆಂಗಿರುತ್ತೆ ಸ್ಟಾಕ್ ಕೂಡ ತೋರಿಸ್ಕೊಡ್ತೀವಿ. ಬಿಡಿ ಮಷಿನರಿ ಯಾವ ಥರ ಆಗುತ್ತೆ, ಪೇಂಟಿಂಗ್ ಯಾವ ಥರ ಆಗುತ್ತೆ, ಸೊ ಅವೆಲ್ಲ ತೋರಿಸ್ಕೊಡ್ತೀನಿ ಸರ್.
ಸರ್, ಈ ಪೇಪರ್ ಪ್ಲೇಟ್ ಮಿಷಿನ್ನ ಇಟ್ಕೊಂಡು ಏನು ಮಾಡ್ಬೋದು ಸರ್?
ಸರ್ ಇದು ಪೇಪರ್ ಪ್ಲೇಟ್ ಮಷಿನ್ ಇಟ್ಕೊಂಡು ಉದ್ಯೋಗ ಮಾಡ್ಕೋಬೋದು, ಸ್ವಂತ ಆದ ಬಿಸ್ನೆಸ್ ಮಾಡ್ಕೋಬೋದು. ಸೊ ಆಗ ನೀವು ನೋಡ್ತಾ ಇರಬಹುದು, ಈಗ ಚಿಕ್ಕ ಚಿಕ್ಕ ಬರ್ಡೇಸ್ ಆಯಿತು, ಪೂಜೆಗಳು ಆಯಿತು, ಹಲವಾರು ಬಹಳಷ್ಟು ಮದುವೆ ಫಂಕ್ಷನ್ಸ್ ಆಯಿತು. ಫಂಕ್ಷನ್ಗಳು ಅಂದರೆ ವರ್ಷದಲ್ಲಿ ಹನ್ನೆರಡು ತಿಂಗಳ ತುಂಬ್ತಾನೆ ಬರ್ತಾ ಇರುತ್ತೆ, ಫಂಕ್ಷನ್ ಆಗ್ತಾನೆ ಇರುತ್ತೆ.
ಓಕೆ
ಆ ಥರ ಫಂಕ್ಷನ್ಗಳಿಗೆ ಬೆಸ್ಟ್ ಯೂಸ್ ಆಗೋದು ಯೂಸ್ ಅಂಡ್ ಥ್ರೋನೇ. So use and throw use ಆಗುತ್ತಂತ use and throw machine ಇಟ್ಟಿದ್ದೀವಿ.
ಯೂಸ್ ಆಗುತ್ತೆ ಸರ್.
ಹಾಂ
ಈ ಪೇಪರ್ ಪ್ಲೇಟ್ ಮಿಷಿನ್ನ ಇಟ್ಕೊಂಡು ಯಾರೆಲ್ಲ ಕೆಲಸ ಮಾಡ್ಬೋದು?
ಸರ್, ಮಹಿಳೆಯರಾಯಿತು, ಪುರುಷರಾಯಿತು, ಇವೆಲ್ಲ ಮಾಡ್ಕೋಬೋದು ಸರ್.
ಹಾಂ ಸರ್, ಇದು ನಮ್ಮ ಇದಕ್ಕೆ ಅಂತಲೇ ಅಂಗಡಿ ಓಪನ್ ಮಾಡಬೇಕಾ ಅಥವಾ ಮನೆಯಲ್ಲೇ ಮಾಡಿದ್ರು ಆಗುತ್ತಾ?
ಸರ್ ಇಲ್ಲ, ಇದಕ್ಕೆ ಅಂತ ಒಂದು ಮನೆ ಅಂಗಡಿ ಓಪನ್ ಮಾಡೋದೇನು ಬೇಡ.
ಓಕೆ
ಸೊ ಇವಾಗ ಅವ್ರ ಮನೆಯಲ್ಲೇ ಇಟ್ಕೊಂಡೇ ಪಂಚ್ ಮಾಡಿ ರೆಡಿ ಮಾಡಿ ಪ್ಯಾಕ್ ಮಾಡಿ ಮಾರ್ಕೆಟಲ್ಲಿ ಕೊಟ್ಟರೆ ಸಾಕು.
ಓಕೆ ಸರ್, ಮನೆ ಕರೆಂಟ್ ಸಾಕಾಗುತ್ತಾ ಇದಕ್ಕೆ ಅಥವಾ?
ಹಾಂ, ಮನೆ ಕರೆಂಟಿಗೆ ಹೋಗುತ್ತೆ ಸರ್ ಇದು. ರನ್ ಆಫ್ ಮನೆ ಕರೆಂಟಿಗೆ ಯೂಸ್ ಆಗುತ್ತೆ ಎಲ್ಲ.
ಹೌದು.
ನಮ್ಮ ಕಡೆ ಯಾವ ಮಷಿನ್ ಇದಾವೆಲ್ಲ ಮನೆ ಕರೆಂಟಿಗೆ ಯೂಸ್ ಆಗುವಂಥ ಮಷಿನ್ಸ್ಗಳು ಇದಾವೆ.
ಹ್ಞೂ
ಅಥವಾ ನಿಮ್ಗೆ ದೊಡ್ಡ ಮ್ಯಾನುಫ್ಯಾಕ್ಚರ್ ದೊಡ್ಡ ಯೂನಿಟಲ್ಲಿ ಬೇಕಂದ್ರೆ ದೊಡ್ಡ ಯೂನಿಟ್ ಅಂತ ಮಷಿನ್ ಇದಾವೆ.
ಓಕೆ ಓಕೆ
ಯಾಕಂದರೆ ಕಸ್ಟಮರ್ ನಮಗೆ ಯಾವ ಥರ ಮಷಿನ್ ಕೇಳ್ತಾರೆ, ಯಾವ ಥರ ರಿಕ್ವೈರ್ಮೆಂಟ್ ಇರ್ತವೆ, ಆ ಥರ ಮಷಿನ್ ಕೊಡುವಂಥ ಕೆಲಸ ನಾವು ಮಾಡಿಕೊಡ್ತೀವಿ ಸರ್.
ಓಕೆ ಸರ್, ಇದರಲ್ಲಿ ಪೇಪರ್ ಪ್ಲೇಟಲ್ಲಿ ತುಂಬ ವೆರೈಟೀಸ್ ಬರುತ್ತೆ, ಚಿಕ್ಕದು ದೊಡ್ಡದು ಎಲ್ಲ.
ಹೌದು ಹೌದು ಹೌದು.
ಅದ್ರ ಬಗ್ಗೆ ತಿಳಿಸ್ಕೊಡಿ. ಜೊತೆಲಿ ರಾ ಮೆಟೀರಿಯಲ್ ನಿಮ್ಮ ಹತ್ರ ಹೇಗೆ ಬೈ ಮಾಡೋದು ಅಂತ ತಿಳಿಸ್ಕೊಡಿ.
ಹಾಂ
ಜೊತೆಯಲ್ಲಿ ಇದರ ರೇಟ್ ಎಷ್ಟು ಮತ್ತು ನಾವು ಮಾರ್ಕೆಟಿಂಗ್ ಮಾಡೋ ರೀತಿ ಎಷ್ಟು, ನಾವು ಅದನ್ನು ತಯಾರಿಸಿ ಎಷ್ಟಕ್ಕೆ ಮಾರಬೇಕು, ಯಾರ ಹತ್ರ ಮಾರಬೇಕು ಅನ್ನೋದ್ರ ಬಗ್ಗೆ ಹಂಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ವಿಡಿಯೋ ಕಂಟಿನ್ಯೂ ಮಾಡೋಣ.
ಹಾಂ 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 ಸರ್, ಓಕೆ ಸರ್, ಬನ್ನಿ ಸರ್ ಬನ್ನಿ.
ನಡೀರಿ ಸರ್.
ಇವಾಗ ಇದು ರೆಡಿ ಆಗಿದ್ದ ಮೆಟೀರಿಯಲ್ ಸರ್.
ಹಾಂ ಓಕೆ
ಇವಾಗ ರೆಡಿ ಆಗಿದೆ ಅಂದ್ರೆ ಇದು ಯಾಕಂದ್ರೆ ಇಲ್ಲಿಂದ ಏನಾಗುತ್ತೆ ಅಲ್ಲಿ ಡೈಲಿ ಮೂವ್ ಆಫ್ ಆಗುತ್ತೆ.
ಹಾಂ okay okay
ಯಾವ ಥರ move of ಆಗುತ್ತೆ, ಇದು ನಿಮ್ಗೆ ಕಾಣೋಕೆ ಕಣ್ಣಲ್ಲಿ ಚಿಕ್ಕದು ಕಾಣುತ್ತೆ, ಆದ್ರೆ ಇದು ಹೆಂಗಿದೆ ಅಂದ್ರೆ daily move of ಅಂದಾಗಿದೆ.
okay okay
ಇದು ಇನ್ನೊಂದು ಗುಡಾಮ್ ಇದೆ ನಮ್ದು.
ಓಕೆ
ಸೊ ಇವಾಗ ಜಾಗ ಇಲ್ಲದಕ್ಕೆ ಇನ್ನೊಂದು ಗುಡಾಮ್ ಇದೆ. ಸೊ ಯಾವ ಕಸ್ಟಮರ್ ಬರ್ತಾರೆ ತೋರ್ಸಂದ್ರೆ ತೋರ್ಸ್ಕೊಡ್ತೀನಿ, ಅದಕ್ಕೇನಿಲ್ಲ, ದಯವಿಟ್ಟು ಎಲ್ಲರಿಗೂ ತೋರ್ಸ್ಕೊಡ್ತೀನಿ.
okay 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 ಹ್ಞೂ ಓಕೆ ಹಾಂ ಓಕೆ ಓಕೆ ಇವತ್ತು ಆರ್ಡರ್ ಆಗಿರೋದು ಇದಾಗ.
ಇದು ಬಫೆಟು. ಇವೆಲ್ಲ ಏನಿದೆ ಇವತ್ತಿನ ಡೆಲಿವರಿ, ಇವೆಲ್ಲ ಇವತ್ತು ಆರ್ಡರ್ ಆಗಿದೆ. ಇದು ಆರ್ಡರ್ ಆಗಿದೆ, ಇವತ್ತು ಹೋಗುತ್ತೆ ಎಷ್ಟು ಅಂದ್ರೆ ನೀವು ನೋಡ್ಕೋಬಹುದು.
ಓಕೆ ಓಕೆ ಹಾಂ ಓಕೆ
ಇವತ್ತೊಂದ್ ದಿನಕ್ಕೆ ಇಷ್ಟು ಹೋಗುತ್ತಂದ್ರೆ ದಿನ ಎಷ್ಟು ಹೋಗ್ಬೋದು, ದಿನ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಸೇಲ್ ಆಗ್ಬೋದು, ಎಷ್ಟು ರನ್ ಆಫ್ ಆಗ್ಬೋದು ನೀವು ಕಣ್ಣಾರ ನೋಡ್ಬೋದು.
ಹೌದು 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 ಹೌದು
ಯಾಕಂದ್ರೆ ಇದರಲ್ಲಿ ಬರ್ದಿದೆ ಯಾರ್ಯಾರು ಹೋಗುತ್ತೆ ಯಾರ್ಯಾರು ಅಂತ ಎಲ್ಲ ಬರ್ದಿದ್ದಿದೆ.
ಹೌದು ಹಾಂ ಮ್ಯಾನು ಹೌದು ಹೌದು
ಇಷ್ಟಕೊಂಡೆಲ್ಲ ಸೇಲ್ ಆಗು ಇವ ಇವತ್ತು ಒಂದ್ ದಿನದ ಆರ್ಡರ್ ಇದು ಎಲ್ಲ ಸೇಲ್ ಆಗೋದು.
ಓಕೆ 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 ಓಕೆ
ಅಂದ್ರೆ ಇವಾಗ ಎಷ್ಟು ರಾಶಿ ಒಂದ್ ರಾಶಿ ಒಂದಿನ ಸೇಲ್ ಆಗತ್ತಂದ್ರೆ ಅವ್ರ ಸ್ವಂತ ರೆಡಿ ಮಾಡಿ ಅವರೇ ಸ್ವಂತ ಉದ್ಯೋಗ ಮಾಡಿದ್ರೆ ಅವ್ರಿಗೆ ಎಷ್ಟಂತ ಲಾಭ ಸಿಗ್ಬೋದು ಹೇಳಿ.
ಓಕೆ ಹ್ಞೂ ಹ್ಞೂ ಹೌದು ಹೌದು ಇಲ್ಲೆಲ್ಲ ಅದೇ ರೆಡಿ ಆಗಿರೋದಿದೆ.
ಹಾ, ಇದು ಎಲ್ಲ ಏನಂದ್ರೆ ರೆಡಿ ಆಗಿಲ್ಲ.
ಓಕೆ
ನಾವೇನ್ ಮಾಡ್ತೀವಿ, ಯಾವ ಮಟೀರಿಯಲ್ ಬಂದಿರ್ತವೆ ಹೊರಗಿಂದ ನಾವು ರೆಡಿ ಮ್ಯಾನುಫ್ಯಾಕ್ಚರ್ ಅಂದ್ರೆ ಮ್ಯಾನುಫ್ಯಾಕ್ಚರ್ ಅಂದಾಗ ಈಗ ನಾವೇ ಮಟೀರಿಯಲ್ ರೆಡಿ ಮಾಡ್ತೀವಿ.
ಹಾಂ okay
ನಾವು ರೆಡಿ ಮಾಡ್ತೀವಿ ಅಂದಾಗ ನಾವು ಸ್ವಂತ ಚೆಕ್ ಮಾಡ್ತೀವಿ, material quality check ಮಾಡ್ತೀವಿ.
okay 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 okay
ಕ್ವಾಲಿಟಿ ಯಾವ ಥರ ಇದೆ, ಇದು quality ಬರಾಬರ್ ಇದೆಯಾ, ಪಿ ಒ ಪಿ ಹರ್ತಿದೆಯಾ, ಏನಾಗ್ತಿದೆಯಾ, ಪ್ಲಾಸ್ಟಿಕ್ ಲೀಕ್ ಆಗ್ತಾ ಇದೆಯಾ ಅಂತ ಇವೆಲ್ಲ ಚೆಕ್ ಮಾಡ್ತೀವಿ.
ಹ್ಞೂ ಓಕೆ ಓಕೆ
ಇವೆಲ್ಲ ನಾವೇ ಚೆಕ್ ಮಾಡ್ಕೊಂಡು ಆಮೇಲೆ ಕಸ್ಟಮರಿಗೆ ಮೂವ್ ಆಫ್ ಮಾಡ್ತೀವಿ. ಅಂದ್ರೆ ಕ್ವಾಲಿಟಿ ವೈಸ್ ನಾವು ನೋಡ್ಕೊಂತೀವಿ, ಕ್ವಾಲಿಟಿ ವೈಸ್ ಮೇಂಟೈನ್ ಮಾಡ್ಕೊಂಡೇ ಇರ್ತೀವಿ.
ಓಕೆ ಹ್ಞೂ
ರಾ ಮಟೀರಿಯಲ್ ಆಯಿತು, ಮಷೀನಲ್ಲಿ ಆಯಿತು, ಕ್ವಾಲಿಟಿ ವೈಸ್ ಮಾಡಿ.
ಓಕೆ ಸರ್ ಓಕೆ ಓಕೆ
ಇವಾಗ ನೋಡ್ತಾ ಇರ್ಬೋದು ಈ ಥರ ಪಂಚ್ ಆಗ್ತಾ ಇದೆ.
ಹ್ಞೂ ಹೌದು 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 ಓಕೆ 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 ಹಾಂ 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 ಓಕೆ ಹೌದು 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 ಈ ರಾ ಮೆಟೀರಿಯಲ್ ಎಲ್ಲ ನೀವೇ ಕೊಡ್ತೀರಾ?
ಸೊ ಇದು ಪಂಚ್ ಆಗಿ ಇದು ಮಾರ್ಕೆಟಿಂಗ್ ಸೇಲ್ ಆಗುತ್ತೆ. ಸೊ ಇದು ಏನು ಈಸಿ ಇದೆ ಸರ್, ಏನಿಲ್ಲ. ಇವಾಗ ನೋಡ್ತಿದ್ದೀರಾ, ಈ ಮೇಡಮ್ ಅವರೇ ಮಹಿಳೆಯರು ಮಾಡ್ತಾ ಇದ್ರು, ಇವಾಗ ಹಾಕ್ತಾ ಇದ್ದಾರೆ, ಬಟನ್ ಹೊಡಿತಿದ್ದಾರೆ, ಹಾಕ್ತಾ ಇದ್ದಾರೆ, ಇಷ್ಟೇ.
ಸಿಗುತ್ತೆ?
ಹೌದು ಹೌದು, ರಾ ಮಟೀರಿಯಲ್ ನಾವೇ ಕೊಡ್ತೀವಿ ಸರ್.
ಓಕೆ, ಇವಾಗ ನಿಮ್ಮ ಹತ್ರ ಮಿಷಿನ್ ಅಂತ ತಗೊಳಕ್ಕೆ ಅಂತ ಬಂದ್ರೆ ಅವ್ರಿಗೆ ಯಾವ ರೀತಿ ನೀವು ಹೆಲ್ಪ್ ಮಾಡ್ತೀರಾ?
ಹಾಂ ಸರ್, ಇವಾಗ ಮಷಿನ್ ಅಂತಂದ ಬಂದಾಗ ಅವ್ರಿಗೆ ಯಾವ ಥರ ನಾವು ಬೆಳೆಸ್ತೀವಂತ ನಿಮ್ಗೆ ಹೇಳ್ಕೊಡ್ತೀನಿ.
ಹಾಂ ಹ್ಞೂ ಹ್ಞೂ
ಎಂಟನಿಂದ ಹಿಡಿದು ಒಂದು ರೂಪಾಯಿಂದ ಹಿಡಿದು ಒಂದು ಸಾವಿರದಿಂದ ಹಿಡಿದು ಒಂದು ಐವತ್ತು ಸಾವಿರದಿಂದ ಹಿಡಿದು ಒಂದು ಲಕ್ಷ ಮಾಡೋವರೆಗೂ ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಯಾವ ಥರ ಬೈ ಮಾಡಬೇಕು, ಯಾವ ಥರ ರಾ ಮಟೀರಿಯಲ್ ತೊಗೋಬೇಕು, ಯಾವ ಥರ ಅವ್ರಿಗೆ ಸೇಲ್ ಮಾಡಬೇಕು, ಹೆಂಗೆ ಮಾರ್ಕೆಟಿಂಗ್ ಸೇಲ್ ಮಾಡಬೇಕು ಎಲ್ಲ ಅವ್ರಿಗೆ ನಮ್ಮ ಮೇಡಮ್ ಅವ್ರು ಇರ್ತಾರೆ, ನಮ್ಮ ಟೆಕ್ನಿಷಿಯನ್ ಇರ್ತಾರೆ, ನಮ್ಮ ಇವ್ರು ಡಿಪಾರ್ಟ್ಮೆಂಟವ್ರು ಎಲ್ಲ ತೋರಿಸ್ಕೊಡ್ತಾರೆ.
ಹ್ಞೂ ಹ್ಞೂ
ಸೊ ಯಾವ ಥರ ಅವ್ರಿಗೆ ಕುಂದಿರಿಸಿ ಯಾವ ಥರ ಸೇಲ್ಸ್ ಬಗ್ಗೆ ಹೇಳಬೇಕು, ಯಾವ ಥರ. ಆಮೇಲೆ ಇನ್ನೊಂದು ಒಂದು ಮಾತಾಡ್ತೀವಿ ಸರ್, ನಮ್ಮ ಫಸ್ಟ್ ಮಷಿನ್ ತೊಗೊಳೋ ಮುಂಚೆ ಸರ್ ನೀವು ಮಾರ್ಕೆಟಿಗೆ ಹೋಗಿ ಕೇಳ್ಕೊಳ್ಳಿ,
ಹ್ಞೂ
ಮಾರ್ಕೆಟ್ ಹೋಗಿ ಕೇಳ್ಕೊಳ್ಳಿ ಅಲ್ಲಿ ಏನೇನಿದೆ. ಹಾಂ ಓಕೆ, ನಿಮ್ಗೆ ಹೊಂದತ್ತಂದ್ರೆ ಅಷ್ಟೇ ಮಷಿನ್ ತೊಗೊಳ್ಳಿ, ಬೇಡ.
ಹ್ಞೂ ಓಕೆ ಓಕೆ
ಸೊ ಎಲ್ಲರ ಥರ ನಾವು ಏನಂತೀವಿ, ಇಲ್ಲ ಸರ್ ತೊಗೊಳ್ಳಿ ತೊಗೊಳ್ಳಿ, ಇದೆ ಇದೆ ಅಲ್ಲಿ ಇದೆ ಹಾಗಿದೆ ಅಂತ ಎಲ್ಲ ಹೇಳಲ್ಲ. ಬನ್ನಿ ನೋಡಿ ತೊಗೊಳ್ಳಿ, ನಗು ನಗುತ್ತಾ ನಿಮ್ಮ ಬಾಯನ್ನು ಸಾಗಿಸಿ ನಾವು ನಿಮ್ಗೆ ಸಪೋರ್ಟ್ ಕೂಡ ಮಾಡ್ಕೊಡ್ತೀವಿ. ಮಾರ್ಕೆಟಿಂಗ್ ಸಪೋರ್ಟ್ ಕೂಡ ನಮ್ಮ ಕಡೆಯಿಂದ ಫುಲ್ ಆಫ್ ಇರುತ್ತೆ, ಫುಲ್ ಮಾರ್ಕೆಟಿಂಗ್ ಸಪೋರ್ಟ್ ಇರುತ್ತೆ. ಸೊ ಯಾವ ಥರ ಸೇಲ್ ಮಾಡ್ಬೇಕು, ಯಾವ ಥರ ಎಲ್ಲ ಎಲ್ಲ ಎಕ್ಸ್ಪೆನ್ಸ್ ಕೂಡ ಇರ್ತವೆ.
ಓಕೆ ಓಕೆ
ಎಂಟನಿಂದ ಹಿಡಿದು ಒಂದು ಲಕ್ಷವರೆಗೂ ಹೇಳ್ಕೊಡ್ತೀವಿ.
ಓಕೆ ಹಾಂ
ಇನ್ನೊಂದು, ಇವಾಗ ಎಲ್ಲರೂ ಕೇಳ್ತಾರೆ ಸರ್ ಮಷಿನರಿ ಪ್ರೈಸ್ ಏನಿದೆ ಅಂತ, ಇಲ್ಲ ಇದು ರೀತಿ. ಆದರೆ ಮಷಿನರಿ ಪ್ರೈಸ್ ಅಂದಾಗ ನಮ್ಮ ಕಡೆ ಬರೋದು ಎಷ್ಟಕ್ಕೆ? ಹದಿನೈದು ಸಾವಿರ, ಹದಿನೈದು ಸಾವಿರ ಬೆಲೆ ಬಾಳುವಂಥ ಹದಿನೈದು ಸಾವಿರದಿಂದ ಹಿಡಿದು ಎರಡು ಲಕ್ಷವರೆಗೂ ಮಷಿನ್ ಇದ್ದಾವೆ.
Okay.
So semi manual auto ಅಂತ ಇರ್ತವೆ, ಮ್ಯಾನ್ಯುವಲ್ ಅಂತ ಇರ್ತವೆ, ಸೆಮಿ ಅಂತ ಇರ್ತವೆ, ಆಟೋ ಅಂತ ಇರ್ತವೆ. ನಿಮ್ಮ ಮಷಿನ್ ನೋಡ್ತಾ ಇದ್ದೀರಾ ಯಾವ ಯಾವ ಥರ ಮಷಿನ್ಸ್ ಇದಾವೆ ಅಂತ, ಸೆಮಿ, ಆಟೋ, ಮ್ಯಾನ್ಯುವಲ್, ಗಿನ್ಯುವಲ್ ಎಲ್ಲ.
ಹೌದು. ಹ್ಞೂ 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 ಸರ್ ಒಟ್ಟಿನಲ್ಲಿ ಐ ಹದಿನೈದು ಸಾವಿರ ಇದ್ದರೆ ಸ್ವಂತ ಉದ್ಯೋಗ paper plate machinery.
ಹಾಂ, ಹದಿನೈದು ಸಾವಿರದಿಂದ ಹಿಡಿದು ಎರಡು ಲಕ್ಷವರೆಗೆ ಇದೆ. ಅವ್ರ cost wise ತೊಗೊಂಡು ಹಂಗಿರುತ್ತೆ, ಯಾವ ಕಾಸ್ಟಿಂಗ್ ಅವ್ರದ್ದು ಎಷ್ಟು ಕಾಸ್ಟಿಂಗ್ ಇದೆ ಅದರ ಪ್ರಕಾರ ಇದೆ.
Okay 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 okay
ಹದಿನೈದು ಸಾವಿರ ಹಿಡಿದು. ಇನ್ನೊಂದು ನಮ್ದು ಒಂದೇ ಬ್ರಾಂಚ್ ಇಲ್ಲೇ ಇಲ್ಲ, ನಮ್ಮ ಬೆಂಗಳೂರಿನಲ್ಲಿ ಇದ್ದಾವೆ, ಹುಬ್ಬಳ್ಳಿನಲ್ಲಿ ಇದ್ದಾವೆ, ಎರಡು ಬ್ರಾಂಚ್ ಇದ್ದಾವೆ.
okay
ನೀವು ಎರಡು ಬ್ರಾಂಚಿಗೆ ಎಲ್ಲೂ ಹೋಗಿ ವಿಸಿಟ್ ಹೊಡಿಬೋದು. ಎರಡು ಬ್ರಾಂಚಲ್ಲಿ ಸೇಮ್ ರೇಟ್ ಇದೆ. ನಮ್ಮ ಮ್ಯಾನುಫ್ಯಾಕ್ಚರ್ ಮ್ಯಾನುಫ್ಯಾಕ್ಚರ್ ಅಂದಾಗ ಬಾಯಲ್ಲಿ ಮ್ಯಾನುಫ್ಯಾಕ್ಚರ್ ಹೇಳಲ್ಲ, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಕಣ್ಣಾರೆ ತೋರಿಸ್ಕೊಡ್ತೀನಿ ಮ್ಯಾನುಫ್ಯಾಕ್ಚರ್ ಯಾವುದು ಅಂತ.
ಹ್ಞೂ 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 ಹ್ಞೂ
ಸೊ ಇವಾಗ ನಮ್ದು ಇನ್ನೊಂದು ಮಷಿನ್ ಇದೆ ಪೇಪರ್ ಪ್ಲೇಟಲ್ಲಿ. ಮೊದ್ಲಿಕ್ಕೆ ಏನಂತಂದರೆ ಖಾಲಿ ಪೇಪರ್ ಪ್ಲೇಟಲ್ಲಿ ಏನು ಮಾಡ್ತಿದ್ರು, ಇವಾಗ ಖಾಲಿ ಪೇಪರ್ ಪ್ಲೇಟ್ ಆಗ್ತಿತ್ತು. ಇವಾಗ ಹಂಗಲ್ಲ, ಒಂದೇ ಪೇಪರ್ ಪ್ಲೇಟ್ ಮಷೀನಲ್ಲಿ ಒಂದೇ ಮಷೀನಲ್ಲಿ ಫೈನ್ ಒನ್ ಸ್ಕ್ರಬ್ಬರು, ಡ್ರೈ ಫ್ರೂಟ್ಸು, ಆಮೇಲೆ ಬ್ರಷ್ಷು, ಆಮೇಲೆ ಹಲ್ಲು ತಿಕ್ಕೋದು, ಸ್ಲಿಪ್ಪರ್ ಮಾಡೋದು, ಇವೆಲ್ಲ ಫೈನ್ ಒನ್ ಒಂದೇ ಮಷೀನಲ್ಲಿ ಆಗುವಂಥ ಮಷಿನ್ ಕೂಡ ನಮ್ಮಲ್ಲಿ ಸಿಗ್ತಾವೆ. ಸೊ ಎಲ್ಲ ಮಷಿನ್ಗೂ ವಾರಂಟಿ ಗ್ಯಾರಂಟಿ ಅವೈಲೇಬಲ್ ಇದೆ, ಎಲ್ಲದಕ್ಕೂ ವಾರಂಟಿ ಗ್ಯಾರಂಟಿ ಕೊಡ್ತೀವಿ, ಯಾವುದು ನಿಮ್ಗೆ ಸಾದಾ ಕ್ವಾಲಿಟಿ ಕೊಡಲ್ಲ. ಹಿಂಗೆ ಮ್ಯಾನುಫ್ಯಾಕ್ಚರ್ ಅಂದಾಗ ಇವಾಗ ನಾವು ತೋರಿಸ್ಕೊಡ್ತೀವಿ ಯಾವ ಥರ ರೆಡಿ ಮಾಡ್ತೀವಿ ಅಂತ. ಬನ್ನಿ ಸರ್. ಇವಾಗ ನೀವು ನೋಡ್ತಿದ್ದೀರಾ, ಇವಾಗ ಇದು ಮಷಿನರಿ ಎಲ್ಲ ಫ್ರೇಮ್ಸು.
ಹೌದು.
ಈ ಮಷಿನರಿ ಫ್ರೇಮ್ ಅಂದಾಗ ಇವಾಗ ಏನಂದ್ರೆ ಮಳೆಗಾಲ ಆಗಿದೆ, ಅದು ಜಂಕೆಲ್ಲ ಹಿಡಿದಾವೆ.
ಓಕೆ ಓಕೆ ಹ್ಞೂ ಓಕೆ
ಸೊ ಇಲ್ಲಿ ನಮ್ಗೆ ಡೈಲಿ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ನಾವು ರೆಡಿ ಮಾಡಿ ಒಳಗಿಟ್ಟಿರ್ತೀವಿ. ಸೊ ರೆಡಿ ಮಾಡಿ ಒಳಗಿಟ್ಟು ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ
ಓಕೆ ಓಕೆ. ಇದೆಲ್ಲ total paper plate manufacture unit.
sir. ಒಂದು ಎಕರೆ ಒಂದು ಎಕರೆ ಇಪ್ಪತ್ತು ಗುಂಟೆಯಲ್ಲಿ,
ಹಾಂ ಹಾಂ ಟೋಟಲ್ ಮ್ಯಾನುಫ್ಯಾಕ್ಚರ್ ಯೂನಿಟ್ ಇದೆ paper plate machines.
ಹಾಂ ಒಂದು ಎಕರು ಇಪ್ಪತ್ತು ಗುಂಟೆಯಲ್ಲಿ ಮ್ಯಾನುಫ್ಯಾಕ್ಚರ್. ಟೆನ್ ಬೈ ಟೆನ್ನಲ್ಲಿ ಇಲ್ಲ ನಮ್ಮದು.
ಓಕೆ.
ಒಂದು ಏಕರ್ ಇಪ್ಪತ್ತು ಗುಂಟೆಯಲ್ಲಿ
Paper plate machineries manufactures ಇದೆ,
ಮ್ಯಾನುಫ್ಯಾಕ್ಚರ್ ಆಯಿತು, ಪಾರ್ಟ್ಸ್ ಆಯಿತು, ಇವೆಲ್ಲಾನು ಇದಾವೆ ಸರ್.
ಓಕೆ. ಏನೇ ಹೋದ್ರೂ ಕೂಡ ನಮಗೆ ಇಲ್ಲಿ ಡೈರೆಕ್ಟಾಗಿ ಇದಿರುತ್ತೆ. ಇಲ್ಲಿಗೆ ಟೆಕ್ನಿಷಿಯನ್ಸ್ ಕೂಡ ಇದ್ದಾರೆ.
ಟೆಕ್ನಿಷಿಯನ್ ನೋಡಿ ಸರ್ ಯಾವ ಯಾವ ಥರ ಇದ್ದಾರೆ. ನಾನು ನಿಮ್ಗೊಂದು ಚಿಕ್ಕ ಡೌಟ್ ಕೊಡ್ಬೋದಾ?
ಹಾಂ
ನಿಮಗೇನು ಅನ್ಸುತ್ತೆ ಇದು ನೋಡಿದ್ರೆ?
ಇದು ನೋಡಿದ್ರೆ ಯಾರು ಮಧ್ಯವರ್ತಿಗಳಿಲ್ಲ, ಡೈರೆಕ್ಟಾಗಿ ನಾವು ಇಲ್ಲಿ ಬಂದು ಇಲ್ಲೇ ತಗೋಬೋದು.
ಹಾಂ
ಈಗ ನಿಮ್ಮ ಹತ್ರ ತಗೊಂಡು ಇನ್ನೊಬ್ರು ಮಾರೋದಾದ್ರೆ ನಮಗೆ ರೇಟ್ ಜಾಸ್ತಿ ಆಗಿರುತ್ತೆ.
ಹ್ಞೂ
ಬಟ್ ನೀವೇ ತಯಾರು ಮಾಡೋದ್ರಿಂದ ನಾನೇನಾದರೂ ಮಿಷಿನ್ ತಗೊಳ್ತೀನಿ ಅಂತ ಹೇಳಿದ್ರೆ ಕಮ್ಮಿ ಆಗುತ್ತೆ ಅಂತ ಅನಿಸ್ತಿದೆ
ಅಲ್ಲ, ಇವಾಗ ನಿಮಗೆ ಅನ್ಸುತ್ತೆ ಇದು ಮ್ಯಾನುಫ್ಯಾಕ್ಚರ್ ಅಂತ ಅನ್ಸುತ್ತೋ, ಇವಾಗ ಇಲ್ಲಪ್ಪ ಇವ್ರು ಹೊರಗಿಂದ ರೆಡಿ ಮಾಡಿ ಅನ್ಸ್ತಾ ಅನ್ಸುತ್ತೋ ಸರ್ ನಿಮಗೆ?
ಸರ್. ನಾನು ಇದೆಲ್ಲ ನೋಡಿದಾಗ, ಅಟ್ಮಾಸ್ಫಿಯರ್ ಎಲ್ಲ ನೋಡಿದಾಗ, ಇದೆಲ್ಲ ಇದರಲ್ಲಿ ಇರುವಂಥ ಇದನ್ನೆಲ್ಲ ನೋಡಿದಾಗ ಇದು ನೀವೇ ಮ್ಯಾನುಫ್ಯಾಕ್ಚರ್ ಇಲ್ಲಿ ಯೂನಿಟ್ ಇರೋದು ಅಂತ ಕಾಣಿಸ್ತಾ ಇದೆ ಕಣ್ಣಿಗೆ.
ಹ್ಞೂ ಹ್ಞೂ ಕಣ್ಣಿಗೆ ಕಾಣಿಸ್ತಾ ಇದೆಯಾ?
ಯಾಕೆಂದ್ರೆ ಜಾಗ ಒಂದ್ ಎಕರೆ ಇಪ್ಪತ್ತೆಂಟು ಕುಂಟೆ ಇದೆ, ತುಂಬಾ ದೊಡ್ಡ ಜಾಗ, ಅದರಿಂದ ಇದು ಮ್ಯಾನುಫ್ಯಾಕ್ಚರ್ ಯೂನಿಟ್ ಅಂತ ಅನ್ನಿಸ್ತಾ ಇದೆ.
ಹಾಂ, ಇವಾಗ ಸೊ ಇವಾಗ ಡೈ ನೋಡ್ತಿದ್ದೀರಾ?
ಹ್ಮ್ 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 ಇದೆಲ್ಲ ಡೈಗಳಲ್ಲ ಸರ್ ಇದು?
ಹಾಂ, ಅವಕ್ಕೆಲ್ಲ ಏನೇನು ಯಾವ ಪ್ಲೇಟ್ಸ್ ಆಗತ್ತಲ್ಲ ಆ ಡಿಸೈನ್ಗಳು, ಡೈ ಸೈಜ್ಗಳು, ಆಮೇಲೆ ಇವಾಗ ಸ್ಕಬ್ಬರ್ ಹಿಟ್ಟಿಂಗ್ ಪ್ಲೇಟ್ಸ್ ಅವೆಲ್ಲ ಇದಾವೆ.
Okay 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 ಓಕೆ
ಕಸ್ಟಮರ್ಗೆ ಒಂದೇ ಹೇಳೋದು, ನಾಲ್ಕು ಕಡೆ ಹೋಗಿ ತಿರುಗಾಡಿ ನೋಡಿ, ಯಾರಿಗೆ ಶುದ್ಧ ಅನ್ಸುತ್ತೆ. ಸಂಜು ಕಟ್ಟಿ ಮನಿ ಸು ಕ್ಲಿಯರ್ ಇದೆಯಾ? ಯಾ ಪ್ರಿನ್ಸ್ ಎಂಟರ್ಪ್ರೈಸ್ ನಮ್ಮದೇ, ಅಂದರೆ ನನ್ನ ಹೆಸರು ಸಂಜು ಕಟ್ಟಿ ಮನೆ. ಪ್ರಿನ್ಸ್ ಎಂಟರ್ಪ್ರೈಸಸ್ ಚಲೋ ಇದೆಯಾ ಮಾಡೋದು ತೊಗೊಳ್ಳಿ, ಚಲೋ ಇಲ್ಲ ತೊಗೊಳಕ್ಕೆ ಹೋಗಬೇಡಿ. ನನ್ನ ಗ್ಯಾರಂಟೆಡ್, ನಾನು ಗ್ಯಾರಂಟೆಡ್ ಮಾಡಿ ಕೊಡ್ತೀನಿ, ಗ್ಯಾರಂಟೆಡ್ ಪತ್ರನೂ ಕೊಡ್ತೀನಿ, ಎಲ್ಲ ಹೇಳ್ಕೊಡ್ತೀನಿ. ನಮ್ಮದೆಲ್ಲ ಆನ್ಲೈನ್ ಬಿಸ್ನೆಸ್.
okay
ಆನ್ಲೈನಾಗ ಇಲ್ಲಿ ಬಂದು ಇಲ್ಲಿ ಬರಲೇಬೇಕು ಅವ್ರು, ಆನ್ಲೈನಾಗ ಏನು ಮಾಡಂಗ, ಇಲ್ಲಿ ಬಂದಾಗ ಎಕ್ಸ್ಪ್ಲೈನ್ ಮಾಡಿ ಎಲ್ಲ ಹೇಳ್ಕೊಡ್ತೀವಿ. ಸೊ ಇವಾಗ ನೀವು ನೋಡ್ತಿದ್ರಿ ಎಷ್ಟು ಹಲವಾರು ಇವೆಲ್ಲ ಆರ್ಡರ್ಸ್ ಇದ್ದಿದ್ದು.
okay
ಈಗ ಇವಾಗ ಆರ್ಡರ್ ಇದೆ, ಇನ್ನೊಂದು ವಾರದ ಆರ್ಡರ್ ಇವೆಲ್ಲ ಒಂದು ವಾರದಲ್ಲಿ ಖಾಲಿ ಆಗುತ್ತೆ.
ಓಕೆ ಓಕೆ okay okay ಓಕೆ ಓಕೆ ಓಕೆ
ಇನ್ನೂ ತಿರ್ಗಾ ಹೊರಗಿಂದ ತರಬೇಕು, ಇನ್ನೂ ಗಾಡಿಯಲ್ಲಿ ಲೋಡ್ ಇದ್ದಾವೆ.
ಹ್ಞೂ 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 ಹ್ಞೂ
ಸೊ ಆ ಥರ. ಸೊ ನೀವು ಪವರ್ ಪ್ಯಾಕ್ಸ್ ನೋಡ್ತಾ ಇರ್ಬೋದು ಯಾವ ಯಾವ ಥರ ಇದಾವೆ. Power pack, old die, second die, first die, second die, ಕೋಯಿಲ್ಸ್ಗಳು, ಕೊಯ್ಲ್ಸ್, ಹೀಟರ್ ಕೊಯ್ಲ್ಸ್ ಇವೆಲ್ಲ.
ಹ್ಞೂ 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 okay
ಸೊ ಆದರೆ ಇವೆಲ್ಲ ಮೋಟರ್ಸ್. ನಮ್ಮದೆಲ್ಲ ಮೋಟ್ರ್ ಯೂಸ್ ಆಗೋದು V Guard motors, company motor.
okay okay
ಇಂಡಿಯಾದಲ್ಲಿ ಟಾಪ್ ನಡೆಯುವಂಥ ಕಂಪ್ನಿ ವಿ ಗಾರ್ಡ್ ಮೋಟರ್ಸನ್ನು ನಾವು ಯೂಸ್ ಮಾಡ್ತೀವಿ. ಸೊ ಅದರಲ್ಲಿ ನಾವು ಎಷ್ಟು ರೌಂಡ್ ಕೊಟ್ಟಿರ್ತೀವಿ ಅದು ಕಸ್ಟಮರ್ ಬಂದಾಗ ಹೇಳ್ಕೊಡ್ತೀವಿ ಯಾವ ಹತ್ರ.
okay okay
ಇವಾಗ ನಿಮಗೆ ಸೆಕೆಂಡ್ ರಾ ಮಟೀರಿಯಲ್ ತೋರಿಸ್ಕೊಡ್ತೀನಿ.
ಹ್ಞೂ
ಸೊ ಯಾವ ಥರ ರಾಂಗ್ ಮಟೀರಿಯಲ್ ಇದಾವೆ ಅಂತ ಬನ್ನಿ ಸರ್. ಇವಾಗ ನೀವು ಮಷಿನರಿ ಪಾರ್ಟ್ಸ್ ನೋಡಿದ್ರಿ, ಮಷಿನರಿ ನೋಡಿದ್ರಿ, ಎಲ್ಲ ನೋಡಿದ್ರಿ.
ಹ್ಞೂ
ಇವಾಗ ನೀವು raw material manufacturers raw material ನಿಮ್ಗೆ ಯಾವ ಥರ ಇದಾವೆ, ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ನಮ್ಮ ದೂರಲ್ಲಿ ಇಲ್ಲಿಂದ.
ಓಕೆ
ಸೊ ಇವಾಗ ನಾವು ಖಾಲಿ ನಿಮಗೆ ತೋರಿಸ್ತಿದ್ದೀನಿ ಯಾವ ಯಾವ ಥರ ನಾವು ಸ್ಟಾಕ್ ಇಟ್ಟಿರ್ತೀವಿ, ಸ್ಟಾಕ್ ಗುಡಾಮ್ ತೋರಿಸ್ತೀವಿ ಖಾಲಿ.
ಓಕೆ
ಇವೆಲ್ಲ ಊಟದಲ್ಲಿ, ಇದು ಊಟದಲ್ಲಿ ಚಿಕ್ಕಿದ ದಪ್ಪು ತೆಳು ಸಬ್ಬು ಎಲ್ಲ ಇದಾವೆ.
ಓಕೆ ಓಕೆ ಹಾಂ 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 ಓಕೆ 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 ಇದೆ.
ಸೊ ಇವೆಲ್ಲ ಊಟದಲ್ಲಿದು. ಸೊ ಅದನ್ನು ಕೂಡ ಇನ್ನೂ ತೋರಿಸ್ತೀನಿ ಬನ್ನಿ. ಯಾಕೆ ಇವಾಗ ನೋಡಿ, ಅಲ್ಲೊಂದು ಗಾಡಿ ಕಾಣ್ತಿದೆಯಾ ನಿಮಗೆ?
ಹೌದು.
ಅದು ಅನ್ಲೋಡ್ ಗಾಡಿ. ಇವಾಗ ನಮ್ಮ ಮ್ಯಾನುಫ್ಯಾಕ್ಚರಿಂದ ಬಂದಿದ್ದು.
ಓಕೆ ಓಕೆ ಓಕೆ
ಸೊ ಎನಿ ಟೈಮ್ ಇರುತ್ತೆ. ಇವಾಗ ಇನ್ನೂ ಸ್ಟಾಕ್ ಕಮ್ಮಿ ಆಗಿದೆ, ಸೀಸನ್ ಇಲ್ಲದಕ್ಕೆ ಸ್ಟಾಕ್ ಕಮ್ಮಿ, ಇವಾಗೆಲ್ಲ ಫಿಲ್ ಮಾಡ್ತಾ ಇದೀವಿ.
ಹ್ಞೂ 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 ಓಕೆ
ಇದು ಕಂಟಿನ್ಯೂ ಇದಕ್ಕಿಂತ ಜಾಸ್ತಿನೇ ಇರುತ್ತೆ, ಇದಕ್ಕಿಂತ ಜಾಸ್ತಿನೇ ಇರುತ್ತೆ.
ಓಕೆ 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 ಹಾಂ
ಓಕೆನಾ? ಸೊ ಇವಾಗ ನೋಡಿ, ಈ ಏನು ಲಾಟ್ ಇದೆಯಲ್ಲ, ಈ ಲಾಟ್ ಇವತ್ತು ಹೋಗುವಂಥ ಲಾಟ್ ಇಲ್ಲಿಂದ ಈ ಕಡೆ ಏನಿದೆ.
ಹಾಂ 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 ಓಕೆ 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 okay okay okay
so ಯೋಚನೆ ಮಾಡಿ ಎಷ್ಟು ಪಿಚ್ ಒಂದು ದಿನಕ್ಕೆ ಎಷ್ಟು ಸೇಲ್ ಆಗ್ಬೋದು ಅಂತ.
ಹೌದು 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 ಹೌದು
ಸೊ ನಾನ್ ಸೀಸನಲ್ಲಿ ಎಷ್ಟೆಷ್ಟು ಮಾಲ್ ಹೊಂಟಿದ್ರೆ ಸೀಸನಲ್ಲಿ ಎಷ್ಟೆಷ್ಟು ಹೋಗ್ಬೋದು ಅಂತ. ಸೊ ಬನ್ನಿ ಇನ್ನೂ ತೋರಿಸ್ಕೊಡ್ತೀನಿ ನಿಮಗೆ.
ಹೌದು ಹೌದು ಅನ್ ಹ್ಞೂ
ಇದೂ ಇದೆ, ಇವು ರಾಶಿ ಅಲ್ಲಿ ನೋಡಿದ್ರಲ್ಲ, ಇದು ಬೇರೆ ರಾಶಿ.
ಹ್ಞೂ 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 ಓಕೆ okay okay okay
ಇನ್ನೂ ಲಾಟಿ ಚೇಂಜಸ್ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ ನಿಮ್ಗೆ. ಒಂದ್ಸಲ ಬಂದು ನೋಡಿ, ನಿಮ್ಗೆ ಕಣ್ಣಾರ ನೋಡ್ತಿದ್ದೀರಾ ಯಾವ ಯಾವ stock ಇದೆ.
okay ಓಕೆ ಓಕೆ ಒಟ್ಟಿನಲ್ಲಿ ಈ ನಿಮ್ಮ ಹತ್ರ ರಾ ಮೆಟೀರಿಯಲ್ಗಾಗಲಿ ಮಿಷಿನ್ಸ್ಗಾಗಲಿ ಯಾವುದೇ ರೀತಿ ತೊಂದರೆ ಇರಲ್ಲ.
ಒಳಗೆ ಹೋಗಿ ನೋಡಿ, ಇನ್ನು ಇಲ್ಲಿದ್ದಾವೆ. ಹಾಂ ಹಾಂ
ಯಾವಾಗ ಬೇಕಾದ್ರೂ ಎನಿ ಟೈಮು ನಾವೇನಾದರೂ ಈ ಬಿಸ್ನೆಸ್ ಮಾಡ್ತೀವಿ ಅಂತ ಹೇಳಿದ್ರೆ ಮಿಷಿನ್ ಬೈ ಮಾಡ್ಬೋದು, ಜೊತೆಲೆ ರಾ ಮೆಟೀರಿಯಲು ಕೊಡ್ತೀರಾ, ನಾವು ಆಮೇಲೆ ಮಿಷಿನ್ಗೆ ಹೇಗೆ ಇದು ಮಾಡೋದು ಅನ್ನೋದು ಟ್ರೈನಿಂಗು ಕೊಡ್ತೀರಾ, ಜೊತೆಯಲ್ಲಿ ನಾವು ಅದನ್ನು ಹೇಗೆ ಮಾರ್ಕೆಟಿಂಗ್ ಮಾಡಬೇಕು ಅನ್ನೋ ಐಡಿಯಾನು ಕೊಡ್ತೀರಾ, ಎಷ್ಟಕ್ಕೆ ತಯಾರಿಸಿ ಎಷ್ಟಕ್ಕೆ ಮಾರಬೇಕು ಅನ್ನೋದನ್ನು ಐಡಿಯಾ ಕೊಡ್ತೀರಾ.
ಹಾಂ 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 ಅವೆಲ್ಲ ಕೊಡೇ ಕೊಡ್ತೀವಿ, ಖಂಡಿತ ಕೊಡಲೇಬೇಕು. ಹೌದು ಹೌದು, ಅದೆಲ್ಲ ಹೇಳ್ಕೊಡ್ತೀನಿ ನಿಮಗೆ.
ಓ ಹ್ಞೂ
ಇವಾಗ ನಿಮಗೆ ಯೂಸೊಂಥರ ಪೇಪರ್ ಪ್ಲೇಟ್ ತೋರಿಸ್ತಾ ಇದ್ದೀನಿ, ಯಾವ ಯಾವ ಥರ ಡಿಸೈನ್ ಇದಾವಂತ ನೀವು ನೋಡ್ಬೋದು.
ಹ್ಞೂ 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 ಓಕೆ
ಇವೆಲ್ಲ ಡಿಸೈನ್ಸ್ಗಳು, ಇವೆಲ್ಲ ಡೆಮೋಸ್ಗಳು, ಡಿಸೈನ್ಗಳು, ಈ ಥರ ಡಿಸೈನ್ಸ್ಗಳು ನಮ್ಗೆ ಸಿಗ್ತವೆ.
ಓಕೆ
ರಾ ಮೆಟೀರಿಯಲ್ ಕೂಡ ಈ ಡಿಸೈನಿಗೆ ಈ ರಾ ಮೆಟೀರಿಯಲ್ ಇದಾವೆ.
ಓಕೆ
ಸೊ ಆ ಬಂದ್ಬಿಟ್ಟು ನಿಮಗೆಲ್ಲ ರೆಡಿ ಈ ಥರ.
ಓಕೆ ಹ್ಞೂ ಹ್ಞೂ ಓಕೆ ಓಕೆ ಓಕೆ
ಸೊ ಇದು ಚಿಕ್ಕದು ದೊನ್ನ ಆರು ಏಳು, ಆಮೇಲೆ ಎಂಟು, ಆಮೇಲೆ ಇದು ನೋಡಿ ಒಂಬತ್ತು, ಆಮೇಲೆ ನೋಡಿ ಹತ್ತು, ಆಮೇಲೆ ನೋಡಿ ಹನ್ನೆರಡು.
ಓಕೆ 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 ಈ ಈ ಥರ ಸೈಜಸ್ಸು ಪ್ಲಸ್ ಈ ಥರ ಡಿಸೈನ್ಸು ರಾ ಮೆಟೀರಿಯಲು ಸಿಗುತ್ತೆ.
ಓಕೆನಾ? ಹೌದು ಹೌದು, ಇದು ನೋಡಿ ಕಲರ್ ಕಲರ್ ಮಾಲು.
ಹ್ಞೂ ಓಕೆ, ಈ ಥರ.
ಊಟದಲ್ಲಿ ಬಫೆಟು ಗಿಫೆಟ್ ಎಲ್ಲ ಸಿಗ್ತಾ ಇರ್ತವೆ. ಎನಿ ಟೈಮ್ ಬನ್ನಿ, ನಮ್ಗೆ ಎನಿ ಟೈಮ್ ಸಿಗ್ತಾ ಇರ್ತವೆ.
ಹ್ಞೂ
ರಾ ಮಟೀರಿಯಲ್ ಸಿಗ್ತಾ ಇರ್ತವೆ, ಮತ್ತು ನಿಮಗೆ ರೆಡಿ ಮಟೀರಿಯಲ್ ಸಿಗ್ತಾ ಇರ್ತವೆ, ನಿಮ್ಗೆ ಏನು ಬೇಕು ಮಷಿನರಿ ಸಿಗ್ತಾ ಇರ್ತವೆ. ಎಲ್ಲ ನಮ್ಮ ಕಡೆ ಒಂದೇ ಮಷಿನಲ್ಲಿ ಯಾವ ಥರ ಆಗ್ಬೋದು. ಇವಾಗ ಈ ಮಷಿನಲ್ಲಿ, ಇದು ಒಂದೇ ಮಷಿನಲ್ಲಿ ಈ ಥರ ಆಗ್ತಿದೆ.
ಹಾಂ
ಈ ಒಂದು ಮಷಿನಲ್ಲಿ ಇದನ್ನು ಆಗ್ಬಿಟ್ಟು ಇನ್ನೊಂದು ಸ್ಕ್ರಬ್ಬರು, ಡ್ರೈ ಫ್ರೂಟ್ಸು, ಆಮೇಲೆ ಟೂತ್ ಬ್ರಷು ಇವೆಲ್ಲ ಕೂಡ ಇದರಲ್ಲಿ ಪ್ಯಾಕಿಂಗ್ ಮಾಡ್ಕೋಬೋದು. ಅದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ಲೈವ್ ಆಗಿ ತೋರಿಸ್ಕೊಡ್ತೀನಿ. ನೋಡ್ತಿದ್ರಾ, ಈ ಡ್ರೈ ಫ್ರೂಟ್ಸ್ ಪ್ಯಾಕಿಂಗ್ ಅಂತೀವಿ.
ಹ್ಞೂ
ಡ್ರೈ ಫ್ರೂಟ್ಸ್ ಆಯಿತು, ಆಮೇಲೆ ಮಸಾಲ ಐಟಮ್ಸ್ ಆಯಿತು, ಇದೇ ಮಷಿನಲ್ಲಿ ಪ್ಯಾಕಿಂಗ್ ಕೂಡ ಆಗತ್ತೆ.
ಹ್ಞೂ
ಈ ಒಂದೇ ಮಷಿನಲ್ಲಿ ಆಗತ್ತೆ.
ಓಕೆ ಓಕೆ
ಸೊ ಅದನ್ನು ಆಗತ್ತೆ. ಆಮೇಲೆ ಇದು ಬ್ರಷು, ಹಲ್ ತಿಕ್ಕೋ ಬ್ರಷು, ಅದನ್ನು ಆಗತ್ತೆ, ಸ್ಕ್ರಬ್ಬರ್ ಆಗತ್ತೆ, ಹಲವಾರು ಐಟಮ್ ಇದರಲ್ಲಿ ಆಗತ್ತೆ.
ಓಕೆ ಹಾಂ ಹಾಂ ಓಕೆ
ನಿಮಗೆ ಲೈವ್ ಆಗಿ ಮಾಡಿ ತೋರಿಸ್ತೀವಿ. ಇದು ಪ್ಯಾಕಿಂಗ್ ಆಗಿದೆ, ಇವಾಗ ನಾವು ಪ್ಯಾಕಿಂಗ್ ಮಾಡಿದ್ದು, ಇವಾಗ ನಿಮ್ಮ ಮುಂದೆ ಪ್ಯಾಕಿಂಗ್ ಮಾಡಿ ತೋರಿಸ್ತೀವಿ ಯಾವ ಥರ ಆಗತ್ತೆ ಅಂತ.
ಓಕೆ ಇದು ಓ ಓಕೆ ಇದು
ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನಾವು. ಸೊ ಈ ಥರ ಸೊ ಓಪನ್ ಇರುತ್ತೆ, ಈ ಥರ ಹಾಕ್ಕೊಳೋದು.
ಹ್ಞೂ ಹ್ಞೂ
ಇವಾಗ ನಿಮ್ಗೆ ತೋರಿಸಿದ್ದೀನಿ ನಾನು, ಓಕೆನಾ? ಸೊ ಈ ಥರ ಸೀಡ್ ಬರುತ್ತೆ ಅಷ್ಟೇ ಸರ್, ವಿದಿನ್ ಸೆಕೆಂಡಲ್ಲಿ ರೆಡಿ ಆಗುವಂಥ ವಸ್ತು ಇದು. ಸೊ ನೋಡಿ, ಇವಾಗ ಇಟ್ಟೆ ಅಲ್ಲಿ ಇಲ್ಲಿ ನಾಲ್ಕು ಮೂ ಮಾರ್ಕ್ ಬರುತ್ತೆ.
ಹ್ಞೂ
ಸೊ ಇಡೋದು, ಪಂಚ್ ಮಾಡೋದು, ಇದು ಮೋಟರ್ ಚಾಲು ಮಾಡ್ಕೊಬೇಕು.
ಹ್ಞೂ
ಇವಾಗ ನೋಡಿ ರೆಡಿ.
ಓ, ರೆಡಿ ಆಗೋಯ್ತು.
ಹಾಂ ರೆಡಿ,
ಓಕೆ ಓಕೆ, ಇಷ್ಟೇ ಪ್ಯಾಕಿಂಗು.
ಹಾಂ ಇಷ್ಟೇ ರೆಡಿ ಆಯಿತು. ಇವಾಗ ನೋಡಿ,
ಓಕೆ, ಇದೆಲ್ಲ ಮೆಟೀರಿಯಲ್ ನೀವೇ ಕೊಡ್ತೀರಾ? ಜಸ್ಟ್ ನಾವು ಈ ಕೆಲಸ ಮಾಡಿದ.
ಹಾಂ ನಾವೇ ಕೊಡ್ತೀವಿ, ರಾ ಮಟೀರಿಯಲ್ ಕೂಡ ನಾವೇ ಕೊಡ್ತೀವಿ ಸರ್. ಇವಾಗ ಇದು ಮಾಡಿದಾ, ಇವಾಗ ಇದು ಮಾಡಿ ತೋರಿಸ್ತೀನಿ ನಿಮಗೆ.
ಓಕೆ ಹಾಂ ಓಕೆ ಹಾಂ ಹಾಂ ಈ ಡೈ ಹಾಕೋದು.
ನೋಡಿ, ಡೈ ಚೇಂಜ್ ಮಾಡೋದು ಈ ಥರ ಹಿಂಗೆ ಇಟ್ಕೊಳೋದು, ಈ ಡೈ, ಹಾಂ ಈ ಡೈ ಹಾಕೋದು.
ಓಕೆ ಓಕೆ ಹಾಂ
ನೋಡಿ ಇವಾಗ ನೋಡಿ, ಇದನ್ನು ನೋಡಿ ಯಾವ ಥರ ಆಗತ್ತಂತ. ಸೊ ಇದು ಸೈಜ್ ನೋಡ್ಕೊಳೋದು,
ಹ್ಞೂ
ಸೈಜ್ ನೋಡ್ಕೊಂಡು ಇದು ಇದೆ ಸೇಮ್ ನೋಡಿ.
ಹ್ಞೂ
Same
Okay, ready ಆಗೋಯ್ತು.
ರೆಡಿ ಆಯಿತು.
ಓಕೆ, ಓ ಇಷ್ಟೇ?
ಇಷ್ಟೇ ಸರ್, ಇಷ್ಟೇ ಇರೋದು ಕೆಲಸ.
Okay ಓಕೆ ಓಕೆ ಓಕೆ
ಸೇಲ್, ಮಾರಾಟ ಮಾಡ್ಬಿಡೋದು ಆರಾಮಾಗಿ.
ಸೇಲ್ ಮಾಡಿ.
ಸೇಲ್ ಮಾಡೋದು, ದುಡ್ಡು ಮಾಡೋದು ಅಷ್ಟೇ.
ಓಕೆ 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 ಇದೊಂದು ಮಿಷಿನಲ್ಲೇ ಇಷ್ಟೊಂದೆಲ್ಲ ಕೆಲಸ ಮಾಡ್ಬೋದು.
ಒಂದೇ ಮಷೀನಲ್ಲಿ ಆಲ್ ಇನ್ ಒನ್ ಮಾಡ್ಕೋಬೋದು.
ಓಕೆ ಓಕೆ
ಈಗ ಪೇಪರ್ ಪ್ಲೇಟ್ ಡೌನ್ ಆಗಿದೆಯಾ, ಸ್ಕ್ರಬ್ಬರ್ ಮಾಡಿ. ಸ್ಕ್ರಬ್ಬರ್ ಪ್ಲೇಟ್ ಡೌನ್ ಆಗಿದೆಯಾ, ಬ್ರಷ್ ಮಾಡಿ. ಬ್ರಷ್ ಡೌನ್ ಆಗಿದೆಯಾ, ಮೊದಲ ಐಟಮ್. ಕಿರಾಣಿಯಿಂದ ಹಿಡಿದು ಚಿಕ್ಕ ಅಂಗಡಿಯಿಂದ ಹಿಡಿದು ದೊಡ್ಡ ದೊಡ್ಡ ಅಂಗಡಿವರೆಗೂ ಇದನ್ನ ಹಾಕ್ಬೋದು.
ಓಕೆ ಓಕೆ
ಇದೇ ಅಂತಲ್ಲ, ಪೇಪರ್ ಪ್ಲೇಟ್ ಆಯ್ತು ಒಂದೇ ಮಷೀನಲ್ಲಿ. ಇದು ದುಡ್ಡು ಮಾಡೋ ಮಷೀನ್ ಅಂತೀವಿ ನಾವು ಸ್ಪೆಷಲಾಗಿ.
okay okay ದುಡ್ಡು ಮಾಡೋ ಮಿಷಿನ್.
ಯಾಕೆ ಆಯ್ತು ಸರ್? ಹೌದು ಸರ್, ಹೌದು.
ಸರ್, ಈ ಮಿಷಿನ್ಗೆ ವಾರಂಟಿ ಮತ್ತು ಏನು ಇದ್ರ ಬಗ್ಗೆ?
ವಾರಂಟಿ ಗ್ಯಾರಂಟಿ ಇರ್ತಾವೆ ಸರ್, ವಾರಂಟಿ ಗ್ಯಾರಂಟಿ ಕೊಡ್ತಾ ಇರ್ತೀವಿ ನಾವು. ಆ ಯಾವ ಗ್ಯಾರಂಟಿ ಇದೆ, ಯಾವ ವಾರಂಟಿ ಇಲ್ಲ ಅಂತ ಹೇಳ್ಕೊಡ್ತೀವಿ ಸರ್ ಅದು ನಿಮಗೆ.
ಓಕೆ ಓಕೆ ಸರ್, ಆಮೇಲೆ ಕೆಲವ್ರಿಗೆ ಈ ಒಂದೇ ಸರಿ ದುಡ್ಡು ಕೊಟ್ಟು ತೊಗೊಳ್ಳೋ ಅವಶ್ಯಕತೆ ಇದಿರಲ್ಲ,
ಇವಾಗ ಲೋನ್ ಬೇಕಾದ್ರೆ ಲೋನ್ ಮಾಡಿಸ್ಕೋಬೋದು ಅವ್ರಿಗೆ. ಕೊಟೇಶನ್ ಎಲ್ಲ ಪ್ರೊವೈಡ್ ಮಾಡ್ತೀವಿ, ಲೋನ್ ಮಾಡಿಸ್ಕೋಬೋದು ಸರ್ ಅವರು.
ಇ ಎಮ್ I option ಇರುತ್ತೆ.
ಇ ಎಮ್ I ಇಲ್ಲ, ಲೋನ್ ಆಪ್ಷನ್ ಇರುತ್ತೆ. ಲೋನ್ ಆಪ್ಷನ್ ಕೊಟೇಶನ್ ಪ್ರೊವೈಡ್ ಮಾಡ್ತೀವಿ, quotation ಇಂದ ಅವ್ರ ಲೋನ್ ಬ್ಯಾಂಕಿಂದ ಅಪ್ರೂವಲ್ ಆಗುತ್ತೆ
Okay ಓಕೆ ಓಕೆ ಸರ್, ಮಿಷಿನ್ ತಗೊಳ್ಳೋರ್ಗೆ ಏನಾದ್ರು ಆಫರ್ ಈ ಥರ ಏನಾದ್ರು ಇದೆಯಾ ಸರ್?
ಸರ್. ನಿಮ್ಮ ವಿಡಿಯೋ ನೋಡೋದವ್ರಿಗೆ ಒಂದು ತಿಂಗಳ ಶ್ರಾವಣಲ್ಲಿ ಖಾಲಿ ಒಂದು ತಿಂಗಳ ಆಫರ್ ಇದೆ.
ಹಾಂ,
ನಿಮ್ಮ ಖಾಲಿ ಆಫರ್ ಇರೋದು ಎರಡು ರ್ಯಾಕ್ ಫ್ರೀ ಇರ್ತವೆ. ಏಳು ಸಾವಿರ ರೂಪಾಯಿ ಬೆಲೆ ಬಾಳುವ ವಸ್ತು ರ್ಯಾಕನ್ನು ಫ್ರೀ ಕೊಡ್ತಾ ಇದ್ದೀವಿ.
ಓಕೆ
ಸೊ ಅದು ಸಾಮಾನು ಇಡಾಕೈತಿ, ಯಾವ ಥರ ನಾವು ಇಟ್ಟಿದ್ದೀವಿ ನೋಡ್ಬೋದು. ಆ ಥರ ಇಡಾಕೆ ಪೇಪರ್ ಪ್ಲೇಟ್ ಇದು ರೆಡಿ ಮಾಡಿ ಮಾಡಿ ಇಡಾಕೆ. ಸೊ ಆ ಥರ ಇಡಾಕೆ ಅಂತ ಎರಡು ರ್ಯಾಕನ್ನು ನಾವು ಫ್ರೀಯಲ್ಲಿ ಕಾಸ್ಟಲ್ಲಿ ಕೊಡ್ತಾ ಇದ್ದೀವಿ.
ಓಕೆ ಸರ್, ಈಗ ಎಲ್ಲನೂ ತಿಳಿಸ್ಕೊಟ್ರಿ, ನಮ್ಮ ಹತ್ರ ಮಿಷಿನರಿ ಸಿಗುತ್ತೆ, ರಾ ಮೆಟೀರಿಯಲ್ ಸಿಗುತ್ತೆ, ನಾವು ಯಾವ ರೀತಿ ಇದು ಮಾಡ್ತೀವಿ ಎಲ್ಲ.
ಹಾಂ,
ಓಕೆ, ಇದಕ್ಕೆ ಬಂಡವಾಳ ಹಾಕಬೇಕು ಅಂತ ಹೇಳಿದ್ರೆ ಈಗ ಅದಕ್ಕೆ ಲಾಭನೂ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀವಲ್ವಾ?
ಹೌದು ಹೌದು ಹೌದು
ಈಗ ಈ ಮಿಷಿನರೀಸ್ ತೊಗೊಂಡ್ರೆ ನಮಗೆ ತಿಂಗಳಿಗೆ ಎಷ್ಟು ಗಳಿಸ್ಬೋದು ನಾವು?
ಸರ್. ಈ ಮಷಿನ್ ನೀವು ತೊಗೊಂಡ್ರೆ ಕೂಡ ತಿಂಗಳಿಗೆ ಎಷ್ಟು ಗಳಿಸ್ಬೋದು ಅಂತ ಹೇಳ್ಕೊಡ್ತೀನಿ.
ಹಾಂ ಹಾಂ
ಇವಾಗ ನಮ್ಮ ಹತ್ರ ನೀವು ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ ಅಂದಾಗ ಇದು ಮಷಿನ್ ಹಾಗೆ ಇಟ್ಟರೆ ಗಳಿಸಂಗಿಲ್ಲ.
ಹೌದೌದು.
ಇದನ್ನು ಯೂಸ್ ಮಾಡಿ ವರ್ಕ್ ಮಾಡಿ ಸೇಲ್ ಮಾಡಿದ್ರೆ ಕೂಡ ನೀವು ಗಳಿಸ್ತೀರಾ.
ಹ್ಞೂ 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 ಹ್ಞೂ
ಅದು ಯಾವ ಥರ ಲಾಭ ಸಿಗುತ್ತೆ ಅಂತ ಹೇಳ್ಕೊಡ್ತೀನಿ.
ಹ್ಞೂ
ತಿಂಗಳಕ್ಕೆ ನಿಮ್ಮ ಆದಾಯ ಇರೋದು ಮೂವತ್ತು ಸಾವಿರದಿಂದ ಹಿಡಿದು ಎರಡು ಲಕ್ಷವರೆಗೂ ಇರ್ತವೆ.
ಹ್ಞೂ ಓಕೆ ಓಕೆ
ಹಾಂ, ತಿಂಗಳಕ್ಕೆ ನೀವು ಯಾವ ಥರ ಮೂವ್ ಮಾಡ್ತೀರಿ, ಯಾವ ಥರ ಕಸ್ಟಮರ್ಗೆ ಸೇಲ್ ಮಾಡ್ತೀರಿ, ಯಾವ ಥರ ಮಾರ್ಕೆಟಿಂಗ್ ಮಾಡ್ತೀರೋ, ಮಾರ್ಕೆಟಿಂಗ್ ಫೀಲ್ಡ್ ಕುಂತಾಗ ನಿಮ್ಮ ಮಾರ್ಕೆಟಿಂಗ್ ಪರ್ಫೆಕ್ಟ್ ಫುಲ್ ಫೀಲ್ಡ್ ಕುಂತಿದೆ ಅಂದರೆ ತಿಂಗಳಕ್ಕೆ ಕಣ್ಣು ಮುಚ್ಚಿ ಎರಡು ಲಕ್ಷ ನೀವು ದುಡಿಯಬಹುದು.
ಹ್ಞೂ
ಯಾವುದು ಗೌರ್ಮೆಂಟ್ ಜಾಬೇ ಬೇಡ ಸರ್, ಇದೇ ಬಿಸ್ನೆಸ್ ಸಾಕು ನಮಗೆ.
ಹ್ಞೂ
ಆ ಮಷಿನ್ಗೆ ಎಷ್ಟು ಕೆಲಸ ಕೊಡ್ತೀರೋ ಅಷ್ಟು ಕೆಲಸ ನೀವು ಮಾಡ್ಬೇಕು.
ಓಕೆ
ಅಂದರೆ ನೀವು ಮೂವ್ ಆಫ್ ಆಗ್ತೀರಾ.
ಸರ್, ಹಾಗೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಗೆ ನಿಮ್ಗೆ ಮಿಷಿನ್ ಬೇಕು ಅಂದರೆ?
ಇವಾಗ ನಮ್ಮ ಕಾಂಟ್ಯಾಕ್ಟ್ ಮಾಡೋದಂದ್ರೆ ಕೆಳಗಡೆ ಎರಡು ನಂಬರ್ ಇರ್ತವೆ, ಆ ನಂಬರಿಗೆ ಕಾಲ್ ಮಾಡಿ ನಾವೆಲ್ಲ ಲೊಕೇಶನ್ ಎಲ್ಲ ಕಳಿಸ್ತೀವಿ. ಫೋನಲ್ಲಿ ಎಕ್ಸ್ಪ್ಲೇನ್ ಕೂಡ ಮಾಡೋಂಗಿಲ್ಲ, ನೀವು ಲೊಕೇಶನ್ ಕಳಿಸ್ತೀವಿ, ಲೊಕೇಶನ್ ಬನ್ನಿ, ಎಲ್ಲ ಕುಂತಲ್ಲೇ ಎಕ್ಸ್ಪ್ಲೇನ್ ಮಾಡ್ಕೊಡ್ತೀವಿ ಸರ್.
ಓಕೆ ಸರ್, ಈಗ ಬೆಂಗಳೂರಲ್ಲಿ ನೋಡ್ತಿರೋರು ಬೆಂಗಳೂರು ವಿಸಿಟ್ ಮಾಡ್ಬೋದಾ?
ಹೌದು ಹೌದು,
ಈಗ ಹುಬ್ಳಿಲಿ ನೋಡ್ತಿರೋರು ಹುಬ್ಳಿ ವಿಸಿಟ್ ಮಾಡ್ಬೋದು.
ಹುಬ್ಬಳ್ಳಿ ವಿಸಿಟ್ ಮಾಡ್ಬೋದು
ಬೇರೆ ಕಡೆ ಇನ್ನೆಲ್ಲಾದರೂ ಬೇರೆ ಕಡೆ ಇದೆಯಾ ಸರ್?
ಸರಿ. ಎರಡು ಬ್ರಾಂಚ್ ಇದಾವೆ. ಹೆಡ್ ಬ್ರಾಂಚ್ ಇರೋದು ಎರಡೇ, ಇದು ಸಬ್ ಹೆಡ್, ಇದು ಫುಲ್ ಹೆಡ್ ಬ್ರಾಂಚ್, ಇನ್ನೊಂದು ಅದು ಬ್ರಾಂಚ್.
ಹಾಂ ಹಾಂ okay
so ಅದಕ್ಕಂದಾಗ ಎರಡು ಬ್ರಾಂಚ್ ಇದಾವೆ. ಮೇನ್ ಮೇನ್ ಡಿಸ್ಟಿಕಲ್ಲಿ ಕೊಟ್ಟಿ ಕೊಟ್ಟಿದ್ದೀವಿ. ಸೊ ಎರಡು ಬ್ರಾಂಚಿಗೆ ಯಾರ್ಯಾರು ಅನುಕೂಲ ಆಗುತ್ತೆ ಅಲ್ಲಿ ಹೋಗ್ಬೋದು, ಯಾರಿಗೆ ಅನುಕೂಲ ಆಗಲ್ಲ ಇಲ್ಲಿ ಬರ್ಬೋದು.
okay ಓಕೆ okay sir, thank you sir.
ಸೊ ಆ ಥರ ಇದ್ದಾವೆ.
ಇಷ್ಟೊತ್ತು ನಮ್ಮ ಚಾನಲ್ ಅವ್ರಿಗೆ ಪೇಪರ್ ಪ್ಲೇಟ್ ಮಿಷಿನರೀಸು ಮತ್ತು ಅದ್ರ ಬಗ್ಗೆ ನಿಮ್ಮ ಪ್ರಿನ್ಸ್ ಎಂಟರ್ಪ್ರೈಸಸ್ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ thank you so much.
ಹಾಂ, thank.